ಗಣೇಶ ದೇವರು ಎಲ್ಲ ಅಡೆತಡೆಗಳನ್ನು ದೂರ ಮಾಡುವ ವಿಘ್ನಹರ. ಆದರೆ ಯಾಕೆ ಆ ಮಹಾದೇವರಿಗೆ ಒಂದು ಚಿಕ್ಕ ಇಲಿ ವಾಹನವಾಗಿರುತ್ತೆ ಗೊತ್ತೇ? ಅದಕ್ಕೆ ಒಂದು ಅದ್ಭುತ ಪೌರಾಣಿಕ ಕಥೆ ಇದೆ. ಅದೇನಪ್ಪ ಅಂತಂದರೆ, ಒಂದು ಕಾಲದಲ್ಲಿ ಗಜಮುಖಾಸುರ ಎನ್ನುವ ರಾಕ್ಷಸನು ಮಹಾ ತಪಸ್ಸು ಮಾಡಿ ಬ್ರಹ್ಮನಿಂದ ಬಲಿಷ್ಠವಾದ ವರವನ್ನು ಪಡ್ಕೊಂಡಿರ್ತಾನೆ. ಆ ವರದಿಂದ ಅವನು ಅಜೇಯನಾಗಿರ್ತಾನೆ. ದೇವತೆಗಳನ್ನು ಋಷಿಗಳನ್ನು ಕಾಡಿ ಲೋಕವನ್ನೇ ಕಂಗೆಡಿಸಿರ್ತಾನೆ. ದೇವತೆಗಳೆಲ್ಲ ಒಟ್ಟಿಗೆ ಗಣಪತಿ ಮುಂದೆ ಬಂದು ಯಾರಿಗೂ ಅವನ ಶಕ್ತಿ ಎದುರಿಸಲು ಆಗ್ತಾ ಇಲ್ಲ ಅಂತೇಳಿ ಗಣಪತಿ ಮುಂದೆ ಬಂದು ಶರಣಾಗ್ತಾರೆ. ಆಗ ಗಣಪತಿ ಗಜಮುಖಾಸುರನ ಮೇಲೆ ಯುದ್ಧವನ್ನು ಪ್ರಾರಂಭಿಸ್ತಾರೆ. ಇಬ್ಬರ ಮಧ್ಯೆನೂ ಭಾರಿ ಸಮರ ನಡೆಯುತ್ತೆ. ಕೊನೆಯಲ್ಲಿ ಗಣಪತಿ ಅವನನ್ನು ತನ್ನ ಪಾಶುಪತಾಸ್ತ್ರದಿಂದ ಬಂಧಿಸಿರ್ತಾರೆ. ರಾಕ್ಷಸನಾಗಿದ್ದ ಅಸುರನು ಆಗಿದ್ದ ಗಜಮುಖಾಸುರ ಶಕ್ತಿಯುತವಾಗಿ ಹೋರಾಡಿದರೂ ಗಣಪತಿ ತಮ್ಮ ದಂತದಿಂದ ಅವನ ಶಕ್ತಿಯನ್ನು ಹೀನಗೊಳಿಸುತ್ತಾರೆ. ಅಸಹಾಯಕನಾದ ಗಜಮುಖಾಸುರ ಕೊನೆಗೆ ಶರಣಾಗಿ, ಸ್ವಾಮಿ, ನಾನು ನಿನ್ನ ಸೇವಕನಾಗಿ ಸದಾ ಉಳಿಯುತ್ತೇನೆ ಅಂತ ಹೇಳ್ತಾನೆ. ಆಗ ಗಣಪತಿ ಅವನನ್ನು ಮೂಷಿಕ ರೂಪಕ್ಕೆ ಪರಿವರ್ತಿಸಿ ತಮ್ಮ ವಾಹನವನ್ನಾಗಿ ಮಾಡ್ಕೊಳ್ತಾರೆ. ಹಾಗಾಗಿ ಅವತ್ತಿನಿಂದ ಮೂಷಿಕ ಅಂದರೆ ಇಲಿ ಅವತ್ತಿನಿಂದ ಗಣೇಶನಿಗೆ ವಾಹನವಾಗಿ ಪರಿವರ್ತನೆಯಾಗುತ್ತೆ. ಇದರಿಂದ ನಾವು ತಿಳ್ಕೊಳೋದೇನಪ್ಪ ಅಂತಂದರೆ, ಮೂಷಿಕ ಅಂದರೆ ಇಲಿ ಕತ್ತಲಲ್ಲೇ ವಾಸ ಮಾಡೋದು, ಆಹಾರವನ್ನು ಕದಿಯೋದು, ಇದೆಲ್ಲನೂ ಅಹಂಕಾರ ಮತ್ತು ಇಂದ್ರಿಯಗಳನ್ನು ಸೂಚಿಸಿದ್ರೆ, ಗಣಪತಿ ಅವನ ಮೇಲೆ ಆರೋಹಣ ಮಾಡಿದ್ದು ಅಹಂಕಾರ ಹಾಗೂ ಇಂದ್ರಿಯಗಳನ್ನು ನಿಯಂತ್ರಿಸಿ ಜ್ಞಾನ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಸುವುದನ್ನು ತೋರಿಸುತ್ತದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ಶ್ರೀ ಗಣೇಶಾಯ ನಮಃ. ಅಂದರೆ ಯಾವ ಗಣೇಶನು ಶ್ರೇಯಸ್ಸು, ಆರೋಗ್ಯ, ಧನ ಸಂಪತ್ತು, ಕಲ್ಯಾಣವನ್ನು ಕೊಡುತ್ತಾನೋ, ಶತ್ರುಗಳ ಕೆಟ್ಟ ಬುದ್ಧಿಯನ್ನು ನಾಶ ಮಾಡುತ್ತಾನೋ ಆ ಗಣೇಶನಿಗೆ ನಮಸ್ಕಾರ ಅಂತ ಈ ಶ್ಲೋಕದ ಅರ್ಥ. ಪ್ರತಿಯೊಬ್ಬರು ತಿಳ್ಕೊಂಡಿರ್ಬೇಕಾದಂಥ ಮಹಾಶಕ್ತಿಶಾಲಿಯಾದ ಗಣೇಶನ ಇನ್ನೊಂದು ಮಂತ್ರ ಯಾವುದಪ್ಪ, ಶ್ಲೋಕ ಯಾವುದಪ್ಪ ಅಂದರೆ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಈ ಶ್ಲೋಕದ ಅರ್ಥ ಏನಪ್ಪ ಅಂದರೆ, ಓ ವಕ್ರತುಂಡ ಮಹಾಕಾಯ, ಸೂರ್ಯನ ಕೋಟಿ ಬೆಳಕಿನ ಸಮಾನ ಪ್ರಕಾಶ ಹೊಂದಿರುವ ದೇವ, ನನ್ನ ಎಲ್ಲ ಕಾರ್ಯಗಳಲ್ಲಿ ಸದಾ ಅಡೆತಡೆಗಳನ್ನು ನಿವಾರಿಸು. ಮತ್ತೊಂದು ಶ್ಲೋಕವನ್ನು ನಾವಿವಾಗ ನೋಡೋಣ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬೂಫಲಸಾನಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಈ ಶ್ಲೋಕದ ಅರ್ಥ ಏನಪ್ಪ ಅಂದರೆ, ಗಜಮುಖನಾದ ಗಣೇಶನು ಭೂತಗಣಗಳಿಂದ ಸೇವಿಸಲ್ಪಡುತ್ತಾನೆ, ಕಪಿತ್ತ ಮತ್ತು ಜಾಂಬು ಫಲಗಳನ್ನು ಸವಿಯುತ್ತಾನೆ. ಅವನು ಉಮಾದೇವಿಯ ಪುತ್ರ, ಶೋಕವನ್ನು ದೂರ ಮಾಡುವವನು. ಅಂತಹ ವಿಘ್ನೇಶ್ವರನ ಪಾದಪದ್ಮಗಳಿಗೆ ನಾನು ನಮಸ್ಕಾರ ಮಾಡುತ್ತೇನೆ.
ಮತ್ತೊಂದು ಶ್ಲೋಕವನ್ನು ನಾವಿವಾಗ ತಿಳ್ಕೊಳ್ಳೋಣ. ಸಿದ್ಧಿಬುದ್ಧಿ ಸಮಾರಾಧ್ಯಂ ಪೂಜಿತಂ ವಿಶ್ವಸಂಪದಾಂ ವಿಘ್ನಂ ನಶ್ಯತು ಮೇ ನಿತ್ಯಂ ಶ್ರೀ ಗಣೇಶ ನಮಾಮ್ಯಹಂ. ಸಿದ್ಧಿ ಮತ್ತು ಬುದ್ಧಿಯೊಂದಿಗೆ ಆರಾಧಿಸಲ್ಪಡುವವನಾದ ಗಣೇಶನು ಲೋಕದ ಸಂಪತ್ತಿನಿಂದ ಪೂಜಿಸಲ್ಪಡುತ್ತಾನೆ. ನನ್ನ ಜೀವನದ ಎಲ್ಲ ಅಡೆತಡೆಗಳು ದೂರವಾಗಲಿ ಅಂತಹ ಶ್ರೀ ಗಣೇಶನಿಗೆ ನಾನು ನಮಸ್ಕಾರ ಮಾಡುತ್ತೇನೆ. ನಾವು ಈ ವಿಡಿಯೋದಲ್ಲಿ ಇವತ್ತು ಗಣೇಶನನ್ನು ಮೂಷಿಕ ವಾಹನ ಅಂತ ಯಾಕೆ ಕರೀತಾರೆ, ಮೂಷಿಕ ವಾಹನ ಗಣೇಶನಿಗೆ ಏಕೆ ವಾಹನ ಆಯಿತು ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಂಡಿದ್ದೀವಿ. ವಿಘ್ನಗಳನ್ನು ದೂರ ಮಾಡಿ ಸಿದ್ಧಿ ಬುದ್ಧಿ ನೀಡುವ ಗಣೇಶನ ಕೃಪೆ ಸದಾ ನಿಮ್ಮ ಜೀವನವನ್ನು ಬೆಳಗಿಸಲಿ. ವಕ್ರತುಂಡ ಮಹಾಕಾಯನಿಗೆ ಭಕ್ತಿಯಿಂದ ನಮಸ್ಕರಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.